Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ನನ್ನ ಮಗಳು ಬರ್ಡೇ ಇರೋದ್ರಿಂದ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೋಗಿ ನನ್ನ ಮಗಳಿಗೆ ಬಟ್ಟೆ ತರೋಣ ಅಂತ ಹೋಗಿದ್ವಿ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ಲು. ನನಗೆ ಸೈಜ್ ಗೊತ್ತಲ್ಲ ಅಂತ ಹೇಳಿ ನನ್ನ ಫ್ರೆಂಡನ್ನ ಕರ್ಕೊಂಡು ಹೋಗಿದ್ದೆ. ಫ್ರೆಂಡ್ಸ್, ಇದು ಚಿಕ್ಕಮಂಗ್ಳೂರಲ್ಲಿರೋ ವಜ್ರಾಸ್ ಅಂತ ಬಟ್ಟೆ ಅಂಗಡಿ. ಇದು ಓಪನ್ ಆಗಿ ಒನ್ ಮಂತ್ ಆಯ್ತಷ್ಟೇ. ಅದರಲ್ಲಿ ಮಕ್ಕಳಿಗೆ ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹಾಗಾಗಿ ನಾವು ಅಲ್ಲಿಗೆ ಹೋದ್ವಿ. ಫ್ರೆಂಡ್ಸ್, ನಾವು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಫ್ರಾಕ್ನ ನೋಡಿದ್ವಿ. ಅದರಲ್ಲಿ ನಮಗೆ ಇಷ್ಟ ಆಗಿದ್ದು ನನ್ನ ಫ್ರೆಂಡ್ ಇಟ್ಕೊಂಡಿದ್ದಾಳಲ್ಲ ಅದೊಂದು, ಮತ್ತು ಇನ್ನೊಂದು ನಮಗೆ ಇಷ್ಟ ಆಗಲಿಲ್ಲ. ಅದು ಬಿಟ್ಟು ನಾನು ಬ್ಲೂ ಕಲರಲ್ಲಿ ಒಂದು ತೊಗೊಂಡೆ, ಜೀನ್ಸ್ ಕ್ವಾಲಿಟಿ ಇದೆ ಅದು. ಫ್ರೆಂಡ್ಸ್, ನಾವು ಫೈನಲಿ ಈ ಎರಡು ಫ್ರಾಕ್ನ ಸೆಲೆಕ್ಟ್ ಮಾಡಿದ್ವಿ ನನ್ನ ಮಗಳಿಗೆ. ಇವೆರಡು ಫ್ರಾಕು ತುಂಬ ಚೆನ್ನಾಗಿದೆ ಮತ್ತು ಪ್ರೈಸು ಕೂಡ ತುಂಬ ಕಮ್ಮಿ ಇದೆ, ಹಾಗಾಗಿ ನಾವು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಸಂಜೆ ನಮ್ಮಮ್ಮ ಮತ್ತು ನನ್ನ ತಮ್ಮ, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು.
ಹಾಯ್.
ನಮ್ಮಪ್ಪ, ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ಹಾಗೆ ನನ್ನ ತಮ್ಮ ಮತ್ತು ನನ್ನ ತಮ್ಮನ ಫ್ರೆಂಡ್ ಇಬ್ಬರು ಬಂದಿದ್ದರು. ನಾವು ಸಿಂಪಲಾಗಿ ಬರ್ಡೇನ ಆಚರಿಸಿದ್ವಿ. ನಾನು ಬೆಳಗ್ಗೆ ಈ ಥರ ರೆಡಿ ಮಾಡಿ ಅವಳನ್ನು ಟೆಂಪಲ್ಗೆ ಕರ್ಕೊಂಡೋಗಿದ್ದೆ. ನನ್ನ ತಂಗಿ ಮಗ ಬಂದಿದ್ದ, ಅವನಿಗೆ ಸ್ಪ್ರೇ ಎಲ್ಲ ಹಾಕ್ಬಿಟ್ಟು ತಲೆಗೆ ಅವನನ್ನು ಆಟ ಆಡಿಸ್ತಿದ್ರು. ಅವನು ತುಂಬ ಹೆದ್ರುಕೊಬಿಟ್ಟಿದ್ದ, ಬಲೂನ್ ಎಲ್ಲ ಒಡೆದೋಗಿತ್ತು ಅಂತ. ಫ್ರೆಂಡ್ಸ್, ನಾವು ಸಿಂಪಲ್ಲಾಗಿ ನನ್ನ ಮಗಳ ಬರ್ಡೇನ ಆಚರಿಸಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.